Hi hello ಎಲ್ರಿಗೂ ನಮಸ್ಕಾರ. ಸೊ welcome back. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಬಹಳಷ್ಟು ತಿಂಗಳುಗಳಿಂದ ವಿಡಿಯೋವನ್ನು ಮಾಡೋಕ್ಕಾಗಿರಲಿಲ್ಲ. ಸೊ ಕಾರಣಾಂತರಗಳಿಂದ ನಿಮಗೆಲ್ಲ ಗೊತ್ತೇ ಇದೆ, ಕೆಲವು ತಿಂಗಳಾಯಿತು ಯಾವುದೂ ಅಪ್ಲೋಡ್ಸ್ ಮಾಡಿರಲಿಲ್ಲ. ಒಂದು ಹೊಸ ಚೈತನ್ಯದೊಂದಿಗೆ ಈ ಚಾನಲಲ್ಲಿ ಮತ್ತೆ ವಿಡಿಯೋಸ್ ಹಾಕಬೇಕು ಅಂತ, ಇದರಲ್ಲಿ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆದಂತಹ ಟಾಪಿಕ್ಸನ್ನು ಕವರ್ ಮಾಡಬೇಕು ಅಂತ. ಸೊ ನಿಮ್ಮ ಸಪೋರ್ಟ್ ಎಂದಿನಂತೆ ಇರುತ್ತೆ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮಹಾಸಾಗರ್ ಎಂಬ ಒಂದು ಹೊಸ ಪರಿಕಲ್ಪನೆಯನ್ನು ಸ್ಟಾರ್ಟ್ ಮಾಡಲಾಗಿದೆ. ಸೊ ಬೇಸಿಕಲಿ ನಮ್ಮ ಒಂದು ಫಾರಿನ್ ಪಾಲಿಸಿಯಲ್ಲಿ ಒಂದು ಹೊಸ ವರ್ಡ್ ಸ್ಟಾರ್ಟ್ ಆಗಿದೆ, that is Mahasagar. ಇಷ್ಟಕ್ಕೆ ಮುಂಚೆ ಸಾಗರ್ ಅಂತ ಇನಿಷಿಯೇಟಿವ್ ಇತ್ತು, ಈಗ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಮಹಾಸಾಗರ್ ಅಂತ ಹೇಳ್ತಾ ಇದ್ದಾರೆ. ಭಾರತದಿಂದ ಮೊರಿಷಿಯಸ್ ಪೋರ್ಟ್ ಲೂಯಿ ಅಂತ ಏನು ಕ್ಯಾಪಿಟಲ್ ಸಿಟಿ ಇದೆ, ಅದಕ್ಕೆ ಹೊರಟಿರುವಂತಹ ನಮ್ಮ ಹೊರಟ ಹೊರಟು ಅಲ್ಲಿ ಸ್ಟಾರ್ಟ್ ಮಾಡಿದಂತಹ ಪಾಲಿಸಿ ಇದು ಮಹಾಸಾಗರ್. ಇದರಲ್ಲಿ ಏನಿದೆ ಅಂತ ನಾವು ಯೋಚಿಸಿದರೆ, ಮಹಾಸಾಗರ್ ಅಂದರೆ ಗ್ಲೋಬಲ್ ಸೌತ್ ಅಂತ ಏನು ಹೇಳ್ತೀವಿ, that is ನೀವು ಈ ರೇಖೆಯನ್ನು ನೋಡ್ಬೋದು, ಹಿಂದುಳಿದ ಅಥವಾ ಪ್ರಗತಿಯನ್ನು ಹೊಂದುತ್ತಿರುವ ದೇಶಗಳು, ಸೌತ್ ಕಾಂಟಿನೆಂಟ್ ಅಂದರೆ ಸೌತ್ ಆಫ್ the hemisphere ಇರುವಂತಹ ದೇಶಗಳು, except Australia, that is primarily South America, South Africa, South Asia ಮತ್ತು ಸೌತ್ ಈಸ್ಟ್ ಏಷ್ಯಾ ರಿಲೇಟೆಡ್ ಆದಂತಹ ದೇಶಗಳು. ಇದರಲ್ಲಿ ನಮಗೆ ಬಹುಮುಖ್ಯವಾಗಿ ಭದ್ರತೆ, that is ಎಲ್ಲ ಕ್ಷೇತ್ರಗಳಲ್ಲಿ security and growth of all ಅಂತ ಏನು ಹೇಳ್ತೀವಿ, ಅದಕ್ಕೆ ಇರುವಂತಹ ಒಂದು ನೀತಿಯೇ ಮಹಾಸಾಗರ್ ಅಂತ ಹೇಳ್ಬೋದು. ಮೊದಲು ಇದು ಸಾಗರ್ ಇನಿಷಿಯೇಟಿವ್ ಆಗಿತ್ತು, ಈಗ ಎಲ್ಲ ಕ್ಷೇತ್ರಗಳಲ್ಲಿ ಭದ್ರತೆ ಮತ್ತು ಬೆಳವಣಿಗೆಯ ಪರಸ್ಪರ ಸಹಕಾರ, that is growth ಆಗಿರಬೇಕು ಮತ್ತು ಡೆವಲಪ್ಮೆಂಟ್ ಸೆಕ್ಯೂರಿಟಿ ಕೂಡ ಇರಬೇಕು. ಹಾಗಾದರೆ ನಮ್ಮ ಸಾಗರ್ ಇನಿಷಿಯೇಟಿವ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿದೆ ಅಂತ ಕೇಳಿದರೆ, ವ್ಯಾಪಾರಕ್ಕಾಗಿ ಸುಸ್ಥಿರ ಅಭಿವೃದ್ಧಿ, ಸುಸ್ಥಿರ ಅಭಿವೃದ್ಧಿ that is sustainable development ವ್ಯಾಪಾರದ ದೃಷ್ಟಿಕೋನದಿಂದ, ಸಮ ಸಾಮರ್ಥ್ಯ ವೃದ್ಧನೆ that is capacity building ಅಂತ ಏನು ಹೇಳ್ತೀವಿ, ಒಂದು ಹೊಸ ಪ್ರಗತಿಗಾಗಿ ಬೇಕಾಗುವಂತಹ capacity building, artificial intelligence, machine learning related ಆದಂತಹ ಹಬ್ಸ್ ಕ್ರಿಯೇಟ್ ಮಾಡುವುದಾಗಿರ್ಬೋದು, ಮತ್ತು ಭವಿಷ್ಯಕ್ಕಾಗಿ ಪರಸ್ಪರ ಭದ್ರತೆ. ಸೊ ನಮ್ಮ ಒಂದು ಫ್ಯೂಚರ್ಗಾಗಿ ಸಸ್ಟೈನಬಲ್ ಆದಂತಹ ಮತ್ತು ಪರಸ್ಪರ that is mutual ಆದಂತಹ ಸೆಕ್ಯೂರಿಟಿಯನ್ನು ಪ್ರೊವೈಡ್ ಮಾಡೋದು ಮಹಾಸಾಗರಿನ ಮೂರು ಮುಖ್ಯ ಪಿಲ್ಲರ್ಸ್ ಆಗಿರುತ್ತದೆ. ಇಷ್ಟಕ್ಕೆ ಮುಂಚೆ ಯಾವುದಿತ್ತು ಅಂತ ಕೇಳಿದರೆ, ಸಾಗರ್ ಇನಿಷಿಯೇಟಿವ್ ಇದೇ ಮೊರಿಷಿಯಸ್ಸಿನ ಯಾತ್ರೆಯಲ್ಲಿ ಹತ್ತು ವರ್ಷಗಳ ಹಿಂದೆ ಇದ್ದಂತಹ ಒಂದು ಮೊರಿಷಿಯಸ್ನಲ್ಲಿ ಬುನಾದಿ ಹಾಕಲಾಯಿತು ಇದನ್ನು.
Sagar ಎಂದರೆ ಕ್ಷೇತ್ರದಲ್ಲಿ ಭದ್ರತೆ ಮತ್ತು ಬೆಳವಣಿಗೆ, ಅದನ್ನು ಈಗ ವಿಸ್ತರಿಸಿ ಎಲ್ಲ ಕ್ಷೇತ್ರಗಳಿಗೆ ಅಳವಡಿಸಲಾಗಿದೆ. ಸಾಗರ್ ಅನ್ನೋದು ಒಂದು ಇಂಪಾರ್ಟೆಂಟ್ ಆದಂತಹ ಇನಿಷಿಯೇಟಿವ್. ಯಾಕೆ ಅಂತ ಕೇಳಿದರೆ, ನಮ್ಮ ಇಂಡಿಯನ್ ಓಷನ್ ರೀಜನ್ ಏನಿದೆ, ಶಿನ್ಜೋ ಅಬೆ ಅವರು ಕಾಯಿನ್ ಮಾಡಿದಂತಹ ಇಂಡೋ ಪೆಸಿಫಿಕ್ ಜಾಪನೀಸ್ ಮುಖ್ಯಸ್ಥರು ಅವರು ಕಾಯಿನ್ ಮಾಡಿದ್ದು Indo Pacific will be the most important part of the future world order ಅಂತ ಏನು ಹೇಳ್ತಾ ಇದ್ದಾರೆ. ಇಂಡೋ ಪೆಸಿಫಿಕ್ಕಿನ ರೀಜನ್ನು, ಅದರಲ್ಲಿ ತೈಲ, ಇಂಧನ ಮತ್ತು ಇತರ ಸರಕುಗಳ ವ್ಯಾಪಾರಕ್ಕೆ ಹಿಂದೂ ಮಹಾಸಾಗರವು ಭಾರತಕ್ಕೆ ಪ್ರಮುಖ ಮಾರ್ಗವಾಗಿದೆ. First point. Second point, future of the world order ನಿಮಗೆ ಗೊತ್ತಿರಬಹುದು, ರೈಸಿಂಗ್ ಚೈನಾ ಅಂತ ಏನು ಹೇಳ್ತಾರೆ, ಆ ಚೈನಾವನ್ನು ಕಂ ಕಂಟ್ರೋಲ್ ಮಾಡಲು ಮತ್ತು ಚೈನಾನ ಒಂದು ದಬ್ಬಾಳಿಕೆ, that is sea lanes of ಕಮ್ಯುನಿಕೇಷನನ್ನು ದಾಟಿ ಅವರು ಮಾಡ್ತಾ ಇರುವಂತಹ ಒಂದು ವ್ಯಾಪಾರವನ್ನು ತಡೆಗಟ್ಟಲು future of world order Indo ಪೆಸಿಫಿಕ್ಕಿನಲ್ಲಿ unfold ಆಗುತ್ತೆ ಅನ್ನೋದನ್ನು ಬಹಳಷ್ಟು ಜನ ಗ್ಲೋಬಲ್ ಜಿಯೋ ಪಾಲಿಟಿಕ್ಸ್ ಅವರು ಹೇಳ್ತಾರೆ. Whether the future of world order will unfurl over Eurasia or whether it will unfurl over Indo Pacific remains a question. ಬಹಳಷ್ಟು ಜನ ಯುರೇಷಿಯಾದಲ್ಲಿ ನಮಗೆ ನಾವು ಎರಡರಲ್ಲಿಯೂ ಪಾರ್ಟ್ ಆಗಿದ್ದೀವಿ. ಸೊ ಈದರ್ which ways, ಯಾವುದೇ ಒಂದು ರೀತಿಯಲ್ಲಿ ಇಂಡೋ ಪೆಸಿಫಿಕ್ ಆಗಿರಬಹುದು ಅಥವಾ ಇಂಡಿಯನ್ ಓಷನ್ ರೀಜನ್ನಲ್ಲೂ ನಾವು ಇದ್ದೀವಿ. Then ಬರ್ತಾ ಇರುವ ಹಾಗೆ ಹಿಂದೂ ಮಹಾಸಾಗರ ನಿಮಗೆಲ್ಲ ಗೊತ್ತಿರುತ್ತೆ, ಮೂರು ಖಂಡಗಳನ್ನು ಇದು ಟಚ್ ಮಾಡುತ್ತೆ. That is that is Asia ಖಂಡ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ಖಂಡವನ್ನು ಇದು ಟಚ್ ಮಾಡಿದ್ದು, ಇದು ವಿಶ್ವದ ಮೂರನೆಯ ಒಂದು ಅತಿ ದೊಡ್ಡ ಸಾಗರವಾಗಿರುತ್ತದೆ. ಇದರಲ್ಲಿ ಮುಖ್ಯವಾಗಿ trade is the most important thing here in this region, because ನಮಗೆ ಯಾವುದೇ ರೀತಿಯಾಗಿ ಟ್ರೇಡ್ ಆಗಬೇಕಾದರೂ ಈ ರೀಜನ್ನಿನಲ್ಲಿ ಕ್ರಾಸ್ ಆಗಬೇಕು ಅಂತ ಗೊತ್ತಾಗುತ್ತದೆ. Then ಇದೇ ಟೈಮಿನಲ್ಲಿ ಮೊರಿಷಿಯಸ್ಸು ಮತ್ತು ಭಾರತದ ನಡುವೆ ಎಂಟು ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. ಭಾರತದ ನರೇಂದ್ರ ಮೋದಿಯವರು ಮತ್ತು ಮೊರಿಷಿಯಸ್ಸಿನ ನವೀನ್ ಚಂದ್ರ ರಾಮ್ಗುಲಂ ಅವರು ಇದಕ್ಕೆ ಸಹಿಯನ್ನು ಹಾಕಿದ್ದಾರೆ. ಸೊ this is bilateral, ಎರಡು ಪಕ್ಷಗಳ ನಡುವೆ ಆಗಿರುವಂತಹ ಒಂದು ಒಪ್ಪಂದ. ಸೊ ನವೀನ್ ಚಂದ್ರ ರಾಮ್ಗುಲಂ ಅವರು ಮೊರಿಷಿಯಸ್ ಅನ್ನ ರೆಪ್ರೆಸೆಂಟ್ ಮಾಡಿದಂತಹದ್ದು. ತದನಂತರದಲ್ಲಿ ಇದೇ ಟೈಮಿನಲ್ಲಿ ಇದು ಮುಖ್ಯವಾಗಿ ಭಾರತಕ್ಕೆ ಸಂಬಂಧಿಸಿದಂಥದ್ದು. ಪ್ರಧಾ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ the grand, ಇಲ್ಲಿ ನೋಡಬಹುದು ಅವರ ಟ್ವೀಟನ್ನು ಮಾಡಿದ್ದಾರೆ, honour to be conferred the Grand Commander of the Order of the Sky and Key of Indian Ocean Award ಮೊರಿಷಿಯಸ್ಸಿನ national day ದಿನ. ಹೇಗೆ ಇಲ್ಲಿ ರಿಪಬ್ಲಿಕ್ ಡೇ ದಿನ ಗೆಸ್ಟ್ಸ್ ಬರ್ತಾರೋ ಅದೇ ರೀತಿಯಾಗಿ ಈ ಪ್ರಶಸ್ತಿಯನ್ನು ಕೊಡಲಾಗಿದೆ ಮೊರಿಷಿಯಸ್ ಗವರ್ನಮೆಂಟಿನಿಂದ, highest honour of Mauritius government. Right, so ಇದರೊಂದಿಗೆ ಈ ವಿಷಯವನ್ನು ನಾವು ಸಮಗ್ರವಾಗಿ ತಿಳ್ಕೊಂಡಿದ್ದೀವಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.